Already time ಎಲ್ಲ ಆಗೋಗಿದೆ. ನಾನು ಈಗ ರೆಡಿ ಆಗ್ತಾ ಇದ್ದೀನಿ. ನಿನ್ನೆ ತಂದಿದ್ದಂಥ ಪೆಂಡೆಂಟ್ ಹಾಕ್ಕೊಂಡಿದ್ದೀನಿ. And I'm all set.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ಗಣೇಶ ಹಬ್ಬ ಮಾಡೋದಿಲ್ಲ, ಅದಕ್ಕೋಸ್ಕರ ಅಜ್ಜಿ ಮನೇಲಿ ಮಾಡ್ತಾರೆ. ಅವ್ರಿಗೆ ಪದ್ಧತಿ ಇದೆ ಗಣೇಶ ಹಬ್ಬ ಮಾಡೋದು. ಸೊ ನಮ್ಮ ಋತಿಕೆಲ್ಲ ಹೋಗಿ ಗಣೇಶ ತಂದಿದ್ದಾನೆ, ಅದಕ್ಕೆ ನಮ್ಮ ಅಜ್ಜಿ ಆರತಿ ಮಾಡಿ ಒಳಗಡೆ ಕರ್ಕೊತಾರೆ ಗಣೇಶನ. ಸೊ ನಮ್ಮ ಮನೇಲಿ ಗಣೇಶ ಕುಣಿಸೋ ಅಂಥ ಪದ್ಧತಿ ಇಲ್ಲ. ನಮ್ಮ ಡ್ಯಾಡಿ ಯಾವಾಗ ಅವ್ರ ಫ್ರೆಂಡ್ಸ್ ಅಲ್ಲೆಲ್ಲ ಕುಣಿಸ್ತಾ ಇದ್ರಂತೆ, ಅಂದರೆ ರೋಡಲ್ಲಿ ಕುಣಿಸ್ತಾಯಿದ್ರು. ಇವಾಗೆಲ್ಲರೂ ಕುಣಿಸ್ತಾರಲ್ವ ಏರಿಯಾದಲ್ಲಿ, ಆ ಥರ ಕುಣಿಸ್ತಾ ಇದ್ರಂತೆ. ಅದನ್ನು ಬಿಟ್ಟರೆ ನಮ್ಮ ಮನೇಲಿ, ನಮ್ಮ ತಾತ ಮನೇಲಿ ಏನಿದೆ ಅದನ್ನ ಕುಣಿಸ್ತಾ ಇರಲಿಲ್ಲ, ನಮ್ಮ ಡ್ಯಾಡಿ ಅವ್ರ ಅಪ್ಪ ಮನೇಲಿ. ಸೊ ನಾವು ಕೂಡ ಅದನ್ನೇ ಫಾಲೋ ಮಾಡ್ಕೊಂಬಂದಿದ್ದೀವಿ. ನಮ್ಮ ಅಜ್ಜಿ ಏನು ಫಾಲೋ ಮಾಡ್ತಾರೋ ಅದನ್ನು ಕೂಡ ನಾವು ಫಾಲೋ ಮಾಡ್ತೀವಿ. ಹಾಗೆ ನಮಗೂ ಅದೇ ಇಷ್ಟ, ನಮ್ಮ ಅಜ್ಜಿ ಏನು ಮಾಡಿದಾರೋ ಅದನ್ನೇ ನಾವು ಫಾಲೋ ಮಾಡ್ಕೋಬೇಕು ಅನ್ನೋದು ನನಗೆ ತುಂಬಾ ಇದೆ. ನಂಗೆ ಹೊಸ್ದಾಗೆಲ್ಲ ನಾವೇ ಕ್ರಿಯೇಟಿವ್ ಆಗಿ ಮಾಡೋದು ಇಷ್ಟ ಆಗಲ್ಲ. ಇದೇನಿದೆಯೋ ಅದನ್ನೇ ಮಾಡಬೇಕು ಅನ್ನೋದು ನಂಗೆ ತುಂಬ ಇದೆ. ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ, ಏನೋ ಬೇರೆ ಮಾಡಿದ್ರೆ ನನಗೊಂಥರ ಭಯ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಮಾಡೋಕ್ಕೆ ಹೋಗಲ್ಲ. ನಮ್ಮ ಅಜ್ಜಿ ಏನು ಮಾಡ್ಕೊಂಬಂದಿದ್ದಾರೋ ಅದನ್ನಂತೂ ಪಕ್ಕ ಮಾಡೇ ಮಾಡ್ತೀವಿ. ಸೊ ನಮ್ಮ ಅಜ್ಜಿ ಮನೇಲಿ ಪ್ರತಿ ವರ್ಷ ಇದೇ ಥರ ಗಣೇಶ ಕುಣಿಸ್ತಾರೆ. ಏನು ಕಲರ್ ಗಣೇಶ ಇದೆ ಅದನ್ನೇ ಕುಣಿಸ್ತಾರೆ. ಇವಾಗೆಲ್ಲ ಕೆಮಿಕಲ್ ಇಲ್ಲದಿರೋ, ಕಲರ್ ಎಫೆಕ್ಟ್ ಆಗದಿಲ್ದಿರೋ ಅಂಥ ಗಣೇಶ ಎಲ್ಲ ಬಂದಿದೆಯಲ್ಲ, ಅದೇ ಥರನೇ ಗಣೇಶ ತರ್ತಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ಕಲರ್ ಗಣೇಶನೇ ಅವರು ಪ್ರತಿ ವರ್ಷ ಕುಣಿಸೋದು. ಇಲ್ಲಿ ಪಲ್ಲವಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ಲು, ನನಗಂತೂ ತುಂಬ ಇಷ್ಟ ಆಯಿತು. ಇದು ಮಿಡಲಲ್ಲಿ ಇನ್ನೊಂದು ಬಂದಿದ್ದರೆ, ಅದೇನು ಹ್ಯಾಂಗಿಂಗ್ ಹಾಕಿದ್ದಾಳೆ, ಅದು ಇನ್ನೊಂದು ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ನಂಗನ್ನಿಸ್ತು.
ನಾನು ಅಲ್ಲಿರ್ತೀನಿ, ಬರ್ತೀಯಾ? ಇಲ್ಲಿ ತಗೊಂಡದ್ದಾದ್ಮೇಲೆ ಅಲ್ಲಿ ಒಂದು 2 ಗಂಟೆ ಮೇಲೆ ನೀನು ಯಾವಾಗ ಬಾ. ಹಾಂ, 2 ಗಂಟೆ ಮೇಲೆ ಯಾವಾಗ ಬಿಡ್ಬತ್ತದ ಅವಾಗ ಬಾ. ಹಾಂ, ನಾನು ಅಲ್ಲಿ ಹೋಗಿ ಅಂಗಡಿ ಮನೆ ತಕ್ಕೋಗಿ ಶ್ರಾವಣಿ ಹೋಗ್ಬೇಕು, ಹೋಗ್ಬಿಟ್ಟು ಮನೆ ತಕ್ಕ ಬಾ, ಮೊದಲು ಮನೆ ತಕ್ಕ ತಿನ್ಬಿಟ್ಟು. ಇಲ್ಲ, ಅಲ್ಲೇ ಕಡುಬು ತಿನ್ನಂಗಿದ್ರೆ ಇಲ್ಲೇ ಬಾ.
ಇಲ್ಲ, ನಾನು
ಅಯ್ಯ, ನಾನು ತಿನ್ನಲ್ಲ ಅಂದ್ರೆ ಇಟ್ಟು ತಿನ್ಬಿಡೆ ಅಮ್ಮ. ಇವಾಗ ತಿಂದೆ.
ಅಲ್ಲ, ಒಂದಿಷ್ಟು ದಪ್ಪ ನುಂಗಿ.
ಇಲ್ಲೊಂಚೂರು
ಇದು ಇಕ್ಬೇಕಾ?
ಇದೇ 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 ಇಲ್ಲಿ. ಇಲ್ಲಿ.
ಹೋಗಿದೆ ನಿರ್ಮಲ ಗೌರಿ ಮಾಡ್ಕೊಂಡು ಬಂದು.
ಇಲ್ಲಿ ಇವಾಗ ಕುಂಕುಮ ಇಕ್ಕು, ಕುಂಕುಮ ಇಕ್ಕು.
ಹಾಂ, ಕಡ್ಡಿ
ಏ ಸಾಕು, ಅಲ್ಲಿಕ್ಕಿದ್ಯಾ? ಅಲ್ಲಿಕ್ಕಿದ್ಯಾ? ಅದು ವಿಡಿಯೋ ಮಾಡ್ತಾವಳೆ, ಸಾಕು. ಇದು ಬಳಿ ಇದಕ್ಕ.
ಅಲ್ಲ, ಇವಾಗ
ಹ್ಞೂ.
ಕುಂಕುಮ ಎಲ್ಲೆಲ್ಲಿ ಇಕ್ಕಿದ್ಯಾ ಅಲ್ಲೆಲ್ಲ ಒಂದೊಂದು ರೌಂಡ್ ಇಕ್ಕ.
ನಿಂದೆಲ್ಲ ನೋಡ್ಕೊಂಡ್ರೆ ಲೇಟಾಗಿ ಮಾಡು. ನೀನು 3 ಗಂಟೆಗೆ ಮಾಡಿದ್ರು ನಡೀತದೆ.
ಹಾಂ.
ಇಂದ ಹಾಕು. ಕಿವಿ ಮೇಲೆ ಹಾಕ್ ಮನೆ.
ಕಿವಿ ಮೇಲೆ?
ಇಲ್ಲ, ಚೆನ್ನಾಗಿ ಬರ್ತೈತಿ ಇಲ್ಲಿ.
ಇಲ್ಲ, ಇದ್ರ ಮೇಲೆ.
ಅದ್ರ ಮೇಲೆ ಹಾಕ, ಚೆನ್ನಾಗಿ ಬರ್ತೈತಿ.
ವಾ, ಹಂಗಾಕಂದ್ರೆ
ಇಲ್ಲೇನು ಚೆನ್ನಾಗಿಲ್ಲೇನೆ?
ಕೆಳಗೆ ಹಾಕ್ಬೇಕು.
ಕೆಳಕ್ ಹಾಕ್ಬೇಕು, ಮ್ಯಾಕ್ ಹಾಕ್ಬೇಕು ನೋಡು.
ಕೆಳಕ್ಕಾಕು.
ನಾನು ಹಾಕಿದ್ದೆ ಸರಿಯಾಗಿ.
ಇರು, ಗೆಜ್ಜೆ ವಸ್ತ್ರ ಕೊಡ್ತೀನಿ.
ಏಯ್ ಏಯ್, ಅದನ್ನೆಲ್ಲ ಮಾಡಬಾರ್ದು.
ಏ, ಅವೆಲ್ಲ ತಿರ್ಗಿಸ್ಕುಡ್ದು ಮುರ್ದೋಗ್ಬಿಡ್ತದೆ. ಅವೆಲ್ಲ ಮುಟ್ಟೆ ಕುಡ್ದು ನೀನು ಹೇಳಿದ ಮಾತು ಕೇಳು ಸ್ವಲ್ಪ. ಈ ತಪ್ಪಲೆ ಎತ್ತಿದ್ದಾರೆ ನಿಂಗೆ ಚೆಲ್ಬಿಟ್ಟಾಳೆ ಇವಳು ವಿಡಿಯೋ ಮಾಡ್ಕೊಂಡು.
ಬೆಂಡಾಗಿತ್ತು ಅದು. ಈ ಕಡೆ ಮಾಡಬೇಕು.
ಕರೆಕ್ಟಾಗಿ ಗೊತ್ತಾಗ ನಮ್ಮ ದೀಪಗಳೆಲ್ಲ ನೋಡು.
ಹ್ಞೂ.
ಇರು, ಧೂಪ ಕಡ್ಡಿ ಎಲ್ಲ ಕೊಡ್ತೀನಿ.
ಹ್ಞೂ.
ನಡಿ ಅನಿಸ್ ನಡಿ, ಎಲ್ಲ ಪೂಜೆ ಮಾಡ್ರ ಹುಡುಗರೆಲ್ಲ ಮಾಡ್ರ ಒಬ್ಬೊಬ್ರೆ.
ಹ್ಞೂ, ಸಾಂಬ್ರಾಣಿ ಕಡ್ಡಿ ಅಂಟಿಸ್ರಿ ಗಂಡು ಹುಡುಗರು.
ಅದು ಬೇಡ. ಹ್ಞೂ.
ಗಂಡಸ್ರು ಬೇಕಾ ಎತ್ಕೆ. ಹ್ಞೂ.
ಎಲ್ಲಾರು ಮಾಡ್ರ, ಎಲ್ಲ ಮಾಡ್ಬೇಕು.
ಎಲ್ಲ ಮಾಡಿರಿ.
ವಿದ್ಯೆ ಬುದ್ಧಿ ಕೊಡ್ಲಿ ಆಯ್ತು.
ಹಂಗೆ ನಿಲ್ಲಿಕ್ಬೇಡ್ದು ಕಡ್ಡಿನ. ಹಂಗೆ ನಿಲ್ಲಿಕ್ಬಿಟ್ರೆ ಎಲ್ಲ ಉರ್ದೋಗ್ಬಿಡ್ತದೆ ಒಂದೇ ಸತಿ.
ಹಿಂಗಾ?
ಹ್ಞೂ, ಹಂಗೆ ಹಂಗೆ ನಿಲ್ಲಿಕ್ರೆ ಕೈ ಹಿಂದೆ ಬಂದ್ಬಿಡ್ತದೆ. ಹ್ಞೂ, ಆಫ್ ಮಾಡು. ಹ್ಞೂ.
ಹ್ಞೂ, ಅಂಟೈತೆ.
ಎಲ್ಲ ಅಂಟಿದ್ಯಾ?
ಯಾವ್ದು ಮಾಡಬೇಕು?
ಎಲ್ಲ ಅಂಟಿದೆ ಕಡ್ಡಿ ನೋಡು.
ಹಾಂ, ಎಲ್ಲ ಅಂಟೈತೆ ನೋಡಿ ಇದೊಂದು.
ಹ್ಞೂ, ಮೊದಲು ಪಿಳ್ಳರಿಕ್ ಮಾಡು.
ಪ್ಲೇಟ್ ಅಲ್ಲ ಅನ್ಸೋದ ಅವರೇ ಕೊಟ್ಟಿರ್ತಾರಲ್ಲ ಪ್ಲೇಟ್.
ಸ್ವಾಮಿ ತಂದೆ ಭಗವಂತ ಕಾಪಾಡಪ್ಪ.
ಬೇಕು ಅಂತ ಗುಮಾರ ಅಂತ ತಂದಿದ್ದೀನಿ.
ಕೊಟ್ಟಿರ್ತಾರ ಅವ್ರೆ.
ಏನು ಬೊಟ್ಟ?
ಹ್ಞೂ, ಆಯಿತು.
ವೈಟ್ ಬೊಟ್ಟ ನೋಡಿ ಸರಿ. ಸಿಸರ್ ಇಲ್ಲ.
ಒಂದು ಫೋಟ್ಗಳಿಗೆ ಮಾಡು.
ಮೇಲೆ.
ಮಾ, ದೀಪಗಳ ಹತ್ರ ಹತ್ರ ಇಕ್ಕು ಬಾ.
ಮೇಲೆ ಕೇಳ್ರೆ.
ಇನ್ನಾರು ಅಷ್ಟು ದೂರ ಇಟ್ಕೊ, ದೇವ್ರ ಕಬೆ ತಗುಲ್ತದೆ ಅದು ಮೊದಲು.
ಹೌದಾ?
ಸೊ ಗೈಸ್, ನಾನಿವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ದೇವ್ರ ಪೂಜೆಗಂತ ಹೇಳಿ. ನಾನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆನ ಮಾಡಿದೆ. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಾನೇ ಫುಲ್ ಫಸ್ಟ್ ಟೈಮ್ ಮಾಡಿರೋದು. ಒಂದು ಸರಿ ಮಾಡಿದ್ದೆ, ಅದು ಹೆಂಗೆಂಗೋ ಮಾಡೋಕೆ ಬಿಟ್ಟಿದ್ದೆ. ಈ ಸರಿ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದೆ. ನನಗೆ ಮುಂಚೆ ಇದೆಲ್ಲ ಮಾಡೋಕ್ಕೆ ಬರ್ತಾನೇ ಇರಲಿಲ್ಲ. ಯಾವಾಗೂ ಬೈಸ್ಕೊತಾ ಇದ್ದೆ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಹೇಳಿ. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಮಾಡೋದು ಕಲ್ತ್ಕೊಂಡಿದ್ದೀನಿ. ಆ್ಯಂಡ್ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ ಅಂತಂದರೂ I just give a try. ನನ್ನ ಕೈಯಲ್ಲಿ ಆಗುತ್ತೋ ಇಲ್ಲೋ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಮನೇಲೆಲ್ಲ ಹೇಗಿತ್ತು ಹಬ್ಬ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಗಣೇಶ ಕುಣಿಸಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇದನ್ನು ಕ್ಲೀನ್ ಮಾಡೋಕ್ಕೆ ನನಗೆ ಸ್ವಲ್ಪ ಟೈಮ್ ತೊಗೊಂತು. ದೇವ್ರ ಪಾತ್ರೆ ಎಲ್ಲ ತೊಳೆದು ಅದಕ್ಕೆ ಹೂವು ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕಲ್ವ. ಸೊ ಎಲ್ಲದನ್ನು ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಂತು, ಬಟ್ ಸ್ಟಿಲ್ ಮ್ಯಾನೇಜ್ ಆಯಿತು. ಟೈಮ್ ಸರಿಯಾಗಿ ಪೂಜೆ ಎಲ್ಲ ಮಾಡಿದ್ವಿ.
ರಂಗೋಲಿ ಬಂದು ಗಾನವಿ ಹಾಕಿರೋದು. ಸೊ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗೀತು. ಆದರೆ ಏನೇನು ಇಡಬೇಕು ಅದನ್ನೆಲ್ಲ ಇಟ್ಬಿಟ್ಟು ಬಂದಿದ್ದೀನಿ. ಅದು ಇವ್ರ ಮನೆ ಗಣೇಶ ಗಣೇಶ. ಸೊ ಇನ್ನೂ ಪೂಜೆ ಮಾಡಿಲ್ಲ ಅನ್ಕೊಂತೀನಿ, ಆಗೋಗಿದೆ ಪೂಜೆ. ಗಣೇಶ ಕೂಡ ರೆಡಿ ಆಗಿದೆ, ಪೂಜೆ ಕೂಡ ಆಗಿದೆ. ಸೊ ಇಲ್ಲಿ ನಮ್ಮ ಅಜ್ಜಿ ಕಡುಬು ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಎಳ್ಳು ಕಡುಬು, ಕಬ್ಬೆಳ್ಳು ಕಡುಬು.
ನೋಡ್ ಮೇಲ್ಕ.
ಧಾರಿಣಿ ಇವನು ಮಾಡಿ. ಸೊ ಇವಾಗ ನಮ್ಮ ಮಮ್ಮಿ ಪಲಾವ್ ಮಾಡಿದ್ದಾರೆ. ಪಲಾವ್ let's have guys. ಎಲ್ಲರೂ ತಿಂದ್ಬಿಟ್ಟಿದ್ದಾರೆ, ಒಬ್ಬಳೇ ಬಾಕಿ ಇರೋದು.
ಟೈಮೆಲ್ಲ ಆಗೋಗಿದೆ. ನಾನು ಈಗ ರೆಡಿ ಆಗ್ತಾ ಇದ್ದೀನಿ. ಹಬ್ಬದ ದಿನ ಹೊಸ ಒಡವೆ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕ್ಕೊಳೋಣ ಅಂತೇಳಿ. ಇದು ಬಂದ್ಬಿಟ್ಟು ಸ್ಟಿಚಿಂಗ್ ಮಾಡಿಸಿರೋದು. ನಾನು ಇಲ್ಲಿ ಆಚೆ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಶುಕಿ ಮಲ್ಕೊಂಡಿದ್ದಾಳೆ, ಅದಕ್ಕೋಸ್ಕರ. ಸೊ ಯಾ, ಇವೆರಡು ಹಾಕೊಂಡು ರೆಡಿಯಾಗಿ ಬರ್ತೀನಿ. ನಿನ್ನೆ ತಂದಿದ್ದಂಥ ಪೆಂಡೆಂಟ್ ಹಾಕೊಂಡಿದ್ದೀನಿ. And I'm all set. So ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವಾಗ ನಾನು ನಮ್ಮ ತಾತ ಅವ್ರ ಮನೆಗೆ ಬಂದೆ, ನಮ್ಮ ಅಜ್ಜಿಗೆ ತೋರ್ಸಕ್ಕಂತ ಬಂದಿದ್ದು. ಸೊ ಇವಾಗ ನಾವು ಗುಂಡ ಅವ್ರ ಮನೆಗೆ ಹೋಗಬೇಕು. ಗುಂಡ ನಮ್ಮ ಅತ್ತೆಗೆ ತೋರಿಸೇ ಇಲ್ಲ, ವೀಡಿಯೋ ಕಾಲ್ ಮಾಡಿ ತೋರಿಸ್ತೀನಿ, ಇಲ್ಲಾಂದರೆ ಅಲ್ಲೇ ಹೋಗಿ ತೋರಿಸ್ತೀನಿ. ನೆನ್ನೆ ಅಲ್ಲಿದ್ದಾರಲ್ಲ, ಇವಾಗ ಇಲ್ಲಿ ನಡೆಯೋದೆಲ್ಲ ಗೊತ್ತಾಗಲ್ಲ, ಅಲ್ಲಿ ಹೋಗಿನೇ ತೋರಿಸ್ಬೇಕು. ನಾವು ಮೋದಕ ಮಾಡೋಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದೀವಿ. ಸೊ let's do. ಹೇಗಿರುತ್ತೋ ಏನೋ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇದೆಲ್ಲ ತಂದ್ಕೊಟ್ಟಿದ್ದಾರೆ ನಮ್ಮ ಮಮ್ಮಿ.
ರೀಲ್ಸ್ ಆಗಲ್ಲ, ಎಷ್ಟು ಚೆನ್ನಾಗಿರ್ತೈತಲ್ಲ ನೋಡಕ. ಅದ್ರ ಮೇಲೆ ಒಂದ್ ಸ್ಯಾಫ್ರನ್ ಹಾಕ್ಬಿಡ್ತಾರೆ, ಎಷ್ಟ್ ಚೆನ್ನಾಗಿರ್ತೈತೆ.
ಹ್ಞೂ, ಸಕ್ಕದಾಗಿರ್ತೈತೆ ಅದು ನೋಡಕ್, ತಿನ್ಬೇಕು ಅನ್ಸ್ತೈತೆ ಅದು.
ಅದೇ ಎಷ್ಟ್ ಚೆನ್ನಾಗಿ ಸೋರ್ಕೊಂಡು ಎಲ್ಲೋ ಆಗಿರ್ತೈತೆ ಮೇಲೆ, ಸಖತ್ತಾಗಿರ್ತೈತೆ.
ಹ್ಞೂ, ನಾನು ನೋಡ್ದೆ ಅದು. ಅದು ಎಲೆ ಒಳಗಡೆ ಇಟ್ಬಿಟ್ಟು ಇಕ್ತಾರೆ ತಾನೆ, ಅದು ತಾನೆ.
ಇಕ್ತಾರೆ ಆವಿಯಾಗಕ.
ಎರಡು ಹಾಕ್ಲಾ? ಹಾಕ್ಬೇಕು ಎರಡು. ಸ್ವೀಟ್ ಬೇಕಲ್ಲ ಅಮ್ಮು.
ಮೆಜರ್ಮೆಂಟ್ ಮೆಜರ್ಮೆಂಟ್ ಹತ್ಕೊಂಡಿಲ್ಲ ನೀನು.
ನಾನು ಹಂಗೆ ಮೆಷರ್ ಮಾಡ್ಕೊಂಡು.
ಇವಾಗೆ ಪ್ರೋ ಆಗೋಗಿದ್ಯಾ ಮಾಡಮ್ಮ. ಇಟ್ಟಿತು. ನೋಡಿ ಗೈಸ್, ನೋಡಿ ಗೈಸ್.
1 2 3. ಸೊ ಇದು ನೀರಿಗಿಡಬೇಕು, ಅದಕ್ಕೆ ಅಕ್ಕಿ ಹಸಿಟ್ಟು ತೊಗೊಂಬರ್ತೀನಿ ಹೋಗಿ.
ಇಡ್ಲಿ ಪಾತ್ರೆ ಕಾಯಿಸ್ಕೊಳ್ಳೋದು.
ಆಮೇಲೆ ಗೈಸ್ ಕೇಳ್ತಾರೆ ಯಾಕೆ ನೀವು ಕಡುಬು ಮಾಡಿಲ್ಲ ಅಂತ.
ನಾವು ತಿನ್ನಲ್ಲ ಗೈಸ್, ನಮ್ಗೆ ಹಬ್ಬನೇ ಇಲ್ಲ. ಅಂದರೆ ನಮ್ಗೆ ಕುಂಚಿ ಅಭ್ಯಾಸ ಇಲ್ಲ ನಮ್ಮ ಮನೆಯಲ್ಲಿ, ನಮ್ಮ ತಾತ ಅವ್ರ ಮನೆಯಲ್ಲಿ, ಅದಕ್ಕೋಸ್ಕರ ಅಷ್ಟೇ. ಇವ್ರ ಮನೇಲಿ ಕುಣಿಸ್ತಾರೆ, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಅಷ್ಟೇ ಕುಣಿಸೋದು. ಸಾಕು.
ಏನ್ ಇಷ್ಟ ಅಲ್ಗಾಗೋಯ್ತದು?
ನೀರು ಅದೆಲ್ಲ ಹಾಕ್ತಿರಲ್ಲ, ಗಟ್ಟಿ ಬತ್ತೈತದು.
ಇಷ್ಟೇ ಎಷ್ಟು ನೀರು ಹಾಕಿದ್ದಾದ್ರೆ?
ನಾನು ಹಾಕಿದ ನೀರು ಇವಾಗ ತಿರ್ಗಾ. ಫಸ್ಟ್ ಇದು ಕಾದ್ಬಿಡ್ಲಿ, ಇದು ಮುಗಿಸ್ಬಿಡೋಣ.
ಆಮೇಲೆ.
ಆಮೇಲೆ. ಒಂಚೂರು ಮೆಲ್ಟ್ ಆಗಲಿ.
ಸೊ ಇಲ್ಲಿ ನಾನು 2 ತೆಂಗಿನಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ, ಅದನ್ನು ತುರಿಚ್ಕೊಂಡು. ಆ್ಯಂಡ್ 2 ಬೆಲ್ಲದ ಉಂಟೆನ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ 2 ಏಲಕ್ಕಿನೂ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಎಲ್ಲರೂ ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿದ್ರು. ಅವರು ಕೂಡ ನಮ್ಮನೇಲಿ ಫಸ್ಟ್ ಟೈಮ್ ಮೋದಕನ ತಿಂದಿರೋದು. ನಮ್ಮನೇಲಿ ಕಡುಬನ್ನು ಮಾಡ್ತೀವಿ, ಇದೆಲ್ಲ ಮಾಡಿ ಅಭ್ಯಾಸ ಇಲ್ಲ. ಸೊ ಫಸ್ಟ್ ಟೈಮ್ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಇದೇನಾದರೂ ಬೆಲ್ಲದ ಪಾಕ ಏನಿದೆ ಅದು ನಿಮಗೆ ಉಳ್ಕೊಂತು ಅಂತಂದರೆ ನೀವು ಕಾಯಿ ಒಬ್ಬಟ್ಟು ಕೂಡ ಮಾಡ್ಕೋಬೋದು, ಅದು ಕೂಡ ಸಖತ್ತಾಗಿರುತ್ತೆ. ನನ್ನ ಫೇವ್ರೆಟ್ ಅದು. ನಂಗೆ ಬೇಳೆ ಒಬ್ಬಟ್ಟು ಇಷ್ಟ ಆಗಲ್ಲ, ಕಾಯಿ ಒಬ್ಬಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ.
ಸೊ ಗೈಸ್, ಇವಾಗ ನಾನು ಮೋದಕ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಇಲ್ಲಿ ಫುಲ್ ರೆಡಿ ಆಗಿದೆ. ಅದೇನು ಒಳಗಡೆ ಸ್ಟಫಿಂಗ್ ಇದೆ ಅಲ್ವಾ, ಅದು ಕೂಡ ರೆಡಿ ಆಗಿದೆ. ಸೊ ಫಟಾಫಟ್ ಇವಾಗ ತುಪ್ಪ ಎಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ, ಬೇಗ ಬೇಗ ಮಾಡಬೇಕು. ಇದು ಚೆನ್ನಾಗಿ ಮಿದ್ಬೇಕಂತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮ್ಮ ಮನೇಲಿ ಕಡುಬೆ ಮಾಡಲ್ಲ ಹೇಳ್ಬೇಕಂತಂದರೆ, ನಮ್ಮ ಅಜ್ಜಿ ಬಂದರೆ ಮಾತ್ರ ಮಾಡೋದು, ಯಾಕಂದರೆ ಅವ್ರಿಗೆ ಇಷ್ಟ, ಅದಕ್ಕೋಸ್ಕರ ಮಾಡ್ತೀವಿ. ಇಲ್ಲ ಅಂತಂದರೆ ನಾವು ಮೂವರು ಅಷ್ಟೊಂದೆಲ್ಲ ತಿನ್ನಲ್ಲ, ಮಮ್ಮಿ ಅಜ್ಜಿ ಇಬ್ಬರು ತಿಂದರೆ ತಿನ್ಬೇಕಷ್ಟೇ.
ಸೊ ಬೇಗ ಬೇಗ ಮಾಡೋಣ, ಮಾಡಿ ದೇವ್ರಿಗೆ ಇಡಬೇಕು. ಬೆಳಿಗ್ಗೆನೆ ಮಾಡಬೇಕಾಗಿತ್ತು ಆ್ಯಕ್ಚುಲಿ. ನಾನು ಸ್ವಲ್ಪ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಡಿ ಎಲ್ಲ ಆಗಿ ಇದ್ದೆ. ಸೊ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ.
ಇದನ್ನು ಅಷ್ಟೇ ನಾನು ಫಸ್ಟ್ ಟೈಮ್ ಮಾಡಿದ್ದು. ಒಂದು ಕೂಡ ಅದರಲ್ಲಿ ಹಸಿಟ್ಟು ಉಂಟೆ ಇರಲಿಲ್ಲ. ನೀಟಾಗಿ ಮಿದ್ದಿ ನೀಟಾಗಿ ತೊಳಸಿ ಎಲ್ಲ ಚೆನ್ನಾಗಿ ಮಾಡಿದ್ದೆ, ತುಪ್ಪ ಎಲ್ಲ ಹಾಕಿ. ಸೊ ಇವಾಗ ನಾನು ಮುದ್ದೆ ಮಾಡೋದು ಕಲ್ತ್ಕೊಂಡಿರೋದ್ರಿಂದ ನಂಗೆ ಸ್ವಲ್ಪ ಈಸಿ ಆಯಿತು, ನಂಗೆ ಮೆಷರ್ಮೆಂಟ್ ಗೊತ್ತಾಯಿತು. ಅದಕ್ಕೋಸ್ಕರ ಅದು ಏನೂ ಪ್ರಾಬ್ಲಮ್ ಆಗಿಲ್ಲ. ಆರಾಮಾಗಿ ಮುದ್ದೆ ಹೇಗೆ ಮಾಡ್ತೀನೋ ಅದನ್ನು ಕೂಡ ಅದೇ ಥರ ಮಾಡಿದೆ. ಸೊ ಇದು ಮಾಡೋವಾಗ ಸ್ವಲ್ಪ ಉಪ್ಪು ಹಾಕ್ಬೇಕಂತೆ, ಅದು ನನಗೆ ಗೊತ್ತಿರಲಿಲ್ಲ, ಹಾಗೆ ಮಾಡಿಬಿಟ್ಟಿದ್ದೆ. ಅದು ಒಂಥರ ಹಸಿ ವಾಸನೆ ಬಂತು. ಆಮೇಲೆ ನಾನು ಸ್ಟೀಮ್ ಮಾಡಿದ್ಮೇಲೆ ಸೊರೋಯ್ತು. ನೀವೇನಾದರೂ ಮಾಡೋವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಅದನ್ನು ಮುದ್ದೆ ಹೇಗೆ ಮಿದ್ದುತ್ತೀವಿ ಅದೇ ಥರ ಮಾಡ್ಕೊಳ್ಳೋದಷ್ಟೇ. ಇದಕ್ಕೆ ಸ್ವಲ್ಪ ತುಪ್ಪನ ಸವರಿ ಆಮೇಲೆ ನಾವು ಏನಿದೆ ಅದು ಮೋದಕ ಒಳಗಡೆ ಸ್ಟಫಿಂಗ್ನ ಹಾಕಿ ಆಮೇಲೆ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ನಾವು ಕೊಕೊನೆಟ್ದು ಮಾಡ್ಕೊಂಡಿರ್ತೀರಲ್ವ ಅದನ್ನು ಹಾಕೋಬೇಕು. ಅದ್ರ ಮೇಲೆ ಸ್ವಲ್ಪ ಹಸಿಟ್ಟನ್ನು ಕೂಡ ಹಾಕಿ ಕವರ್ ಮಾಡ್ಕೊಳ್ಬೇಕು. ಅದು ನಂಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಎಷ್ಟು ಟ್ರೈ ಮಾಡ್ತಾಯಿದ್ದೆ ಅಂತಂದರೆ ಯಾರೂ ಹೇಳ್ಕೊಡೋರು ಇರಲಿಲ್ಲ, ಅದಕ್ಕೆ ಏನೇನೋ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಅಕ್ಕ ಬಂದು ಹೆಲ್ಪ್ ಮಾಡಿದ್ಲು, ತುಂಬ ಚೆನ್ನಾಗಿ ಬಂತು. ಒಂದು 2-3 ವೇಸ್ಟ್ ಮಾಡಿದೆ. ಆಮೇಲೆ ನಮ್ಮ ಋತಿಕ್ ಬಂದು ಅದನ್ನು ತಿನ್ಕೊಂಡ. ಅವ್ನಿಗೆ ತುಂಬ ಇಷ್ಟ ಸ್ವೀಟ್ ಅಂತಂತಂದರೆ ಅವನೇ ಗಣೇಶ ಆಗ್ಬಿಡ್ತಾನೆ, ಎಲ್ಲ ತಿನ್ಕೊಂಡು ಓಡಾಡ್ಕೊಂಡಿರ್ತಾನೆ ಗಣೇಶ ಹಬ್ಬ ಬಂದರೆ. ಸೊ ನಾವು ಮೋದಕ ಮಾಡೋದ್ರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕಡುಬೆಲ್ಲ ಮಾಡ್ತೀರಲ್ವ, ಅದು ಏನು ಅಷ್ಟು ಡಿಸೈನ್ ಪರ್ಫೆಕ್ಟಾಗಿರಲ್ಲ. ಇದ್ರಲ್ಲಿ ಮಾಡಿದ್ರೆ ತುಂಬ ಪರ್ಫೆಕ್ಟಾಗಿತ್ತು. ಆ್ಯಂಡ್ ಇಲ್ಲಿ ನಾನು ಇಡ್ಲಿ ಪಾತ್ರೆ ಎತ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಮೋದಕ ಏನು ಮಾಡ್ಕೊಂಡಿದ್ದೆ ಅದನ್ನು ಇಟ್ಟು ಒಂದು 5 ಮಿನಿಟ್ಸ್ ಸ್ಟೀಮ್ ಮಾಡಿ ದೇವ್ರಿಗಿಟ್ಟೆ.
ವಾವ್, ಸಕ್ಕತ್ತಾಗಿ ಬಂದೈತೆ. ಇದು ಸ್ವಲ್ಪ ಇಕ್ಬೇಕದು.
ಅಲ್ಲ, ನಂಗೆ ಅದು ಗೊತ್ತಾಗಿಲ್ಲ ಅತ್ತೆ, ಅದು ಒಳಗಡೆ ಇಟ್ಬಿಟ್ಟು ಮಾಡ್ಬೇಕು.
ಇದು ಜಾಸ್ತಿ ವೈಟು ಅವಾಗ ಸರದು.
ಬಾ.
ಫಸ್ಟ್ ಫುಲ್ ಸ್ಪ್ರೆಡ್ ಮಾಡ್ಬಿಡು.
ಫಸ್ಟ್ ಬೊಟ್ಲ್ ಥರ ಮಾಡ್ಕೊಬೇಕು ಗುಂಡೆ
ಹಾಂ,
ಆಹಾ, ಹಿಂಗ್ ಪ್ಯಾಕ್ ಮಾಡ್ಬಿಡು, ತುರ್ಕ್ಬೇಕು ಹಿಂಗೆ.
ಎಲ್ಲ ಇಕ್ಕು ಇಕ್ಕತ್ತೆ ಕೊಡಿ.
ಅದ್ ಹಾಕ್ಬಿಡು ಪಿನ್ನು.
ಏ, ಇದಾಕಿಲ್ಲ ಇದು.
ಏನು ಹಂಗಲ್ಲ,
ಅದ್ ಹಾಕಲ್ಲ.
ಹೌದಾ?
ಹಾ,
ಏ, ನಂಗೆ ಗೊತ್ತೇ ಇರಲಿಲ್ಲ.
ಈಗ ತುರ್ಕ್ಬಿಟ್ಟು ಓಪನ್ ಮಾಡೋದು ಸೆಂಟ್ರಾಗ,
ಓಕೆ
ಹಿಂಗ್ ಫುಲ್ ಫಿಲ್ಲಿಂಗ್ ಮಾಡ್ಕೊಂಡ್ಬಿಡೋದು, ಅರ್ಥ
ಓಕೆ,
ಅದ್ರೊಳಗಡೆ ದೂರ್ಸೋದು.
ಆಯ್ತಾ?
ಹಾಂ, ಓಕೆ,
ಎಕ್ಸ್ಟ್ರಾ ಆಗಿದ್ನ ತೆಕ್ಕೊಂಬಿಡೋದು, ಇಲ್ಲಿ ಫಿಲ್ಲಿಂಗ್ ಇಕ್ಕೋದು,
ಹಾಂ,
ಆಮೇಲೆ ಮೇಲೆ ಕವರ್ ಮಾಡು.
ಮೇಲೆ ಕವರ್ ಮಾಡ್ಕೊಳೋದು.
ಓಕೆ.
ಇದಂಗ್ ಮಾಡ್ದೆ ಮತ್ತೆ?
ಅದಂಗೆ ಹೆಂಗೋ ಮಾಡಿ.
ಆ
ಒಳಗಡೆ ದೂರ್ಸು.
ಬಿಸಿ ಐತೆ.
ಬಿಸಿ ಆಯ್ತಾ?
ದೇವ್ರಿಗೆ ಇಕ್ಬಿಡೋಣ ಅಂತ ಅಷ್ಟೇ.
ಹ್ಞೂ, ಇಕ್ಬಿಡು.
ಆಮೇಲೆ ಆರ್ಮೇಲೆ
ಆಮೇಲೆ ಬೇಕಾದ್ರೆ ನಿಧಾನಕ್ಕೆ ಮಾಡು.
ಕಡಿಮೆ ಇಕ್ಕದಲ್ಲ.
ಕಡಿಮೆ ಇಕ್ಕೆ, ಅದು ಒಳಗಡೆನೇ ಇರಬೇಕು. ಇಕ್ಕೋದ್ರನ್ನ ಒಳಗೆ ತಳ್ಳು.
ಸ್ವಲ್ಪ ಇಕ್ಬೇಕು.
ತಳ್ಳಕ್ಕಾಗಲ್ಲ, ಬಿಸಿ ಐತೆ.
ಎಲ್ಲ ಕುಡಿಲಿ.
ಬಿಸಿ ಐತೆ, ಆಟ ಆಡ್ಬೇಡ.
ಇವ್ರು ಬರೋಕ್ಕೆ ಮುಂಚೆನೇ ನಾನು ಆಲ್ರೆಡಿ 4 to 5 waste ಮಾಡಿದ್ದೆ. ಅದರಲ್ಲಿ 2 ಚೆನ್ನಾಗಿ ಬಂದಿತ್ತು, ಇನ್ನು ಉಳ್ದಿರೋದು 3 ಕೂಡ ಸ್ವಲ್ಪ ಓಪನ್ ಆಗಿಬಿಟ್ಟಿತ್ತು. ಇದು ಹೇಗೆ ಮಾಡೋದು ನಂಗೆ ಗೊತ್ತಾಗಲಿಲ್ಲ. ಆಮೇಲೆ ಇಲ್ಲಿ ನಮ್ಮ ಅಕ್ಕ ಹೇಳ್ಕೊಡ್ತಾಳೆ, ನೀವು ನೋಡ್ಬೋದು. ಆಮೇಲೆ ಒಂದು ಟೆಕ್ನಿಕ್ ಬಂದಮೇಲೆ ನಾನೇ ಆರಾಮಾಗಿ ಮಾಡಿದೆ. ತುಂಬ ಈಸಿ ಇದು ಆ್ಯಕ್ಚುಲಿ ಮಾಡೋದು. ಮಾಡೋದೊಂದು ಕಲ್ತ್ಕೊಂಡ್ರೆ ಈಸಿಯಾಗಿ ಮಾಡಾಕ್ಬೋದು. ನನಗೆ ಯಾವುದೇ ಒಂದಾಗಲಿ ಒಂದು ಸರಿ ಹೇಳ್ಕೊಟ್ರೆ ಅದನ್ನು ನಾನು ಕಲ್ತ್ಕೊಂಡು ಮಾಡೇ ಮಾಡ್ತೀನಿ. ಮಿಸ್ಟೇಕ್ಸನ್ನು ಮಾಡೋಕ್ಕೋಗಲ್ಲ ಪದೇ ಪದೇ. ಬಟ್ ಒಂದು ಸರಿ ಹೇಳ್ಕೊಟ್ರೆ ಕಲ್ತ್ಕೊಳ್ತೀನಿ. ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿನ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ನಾನು ಮಾಡಿದ್ನಲ್ವ, ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಬಿಸಿ ಬಿಸಿ modak is ready. Modak Rashmi snap ಹಾಕ್ಬೇಕಂತೆ. ಇರು ಇರು ಬ್ರೋ, ಹಾಕ್ಬಿಟ್ಟಯ್ಯ. ಟಡಾ! ಇವಾಗ ಹೋಗಿ ದೇವ್ರಿಗೆ ಇಡೋಣ, ಓಕೆನಾ?
ವಾವ್, ಸಕ್ಕತ್ತಾಯ್ತು.
ಯಾವಾಗ ನಾನು ಬೆಂಗಳೂರಿಗೆ ಹೋದಾಗ ಮೋಲ್ಡ್ಗೆ ತರಬೇಕು, ಕರ್ಜಿಕಾಯಿ ಮಾಡೋದೊಂದು, ಮೋದಕ ಮಾಡೋದೊಂದು.
ಇಲ್ಲಿ ನಾವು ದೇವ್ರಿಗೆಲ್ಲ ಇಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು, ಪಲ್ಲವಿ, ಧಾರಿಣಿ ಮೂವರು ಕೂಡ ಹೋಗಿದ್ವಿ. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿ ದೇವ್ರ ಮುಂದೆ ಇಟ್ಟಾಗ. ದೇವ್ರಿಗೆಲ್ಲ ಇಟ್ಟು ನಾವು ಕೂಡ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ಟೇಸ್ಟ್ ವೈಸು ಅಷ್ಟೇ ಸಖತ್ತಾಗಿತ್ತು.
ನೀನ್ ಮಾಡ್ಬೇಕು. ನಾನು ಇವಾಗೆಲ್ಲ ಮಾಡಿಲ್ಲ, ಪ್ರಿಪೇರ್ ಎಲ್ಲ ಮಾಡ್ಕೊಟ್ಟಿದ್ದೀನಿ. ನೀವು ಉಳ್ದಿರೋ ಮೋದಕನ ಹಿಂಗ್ ದೂಸ್ಬಿಟ್ಟು ಹಿಂಗ್ ಮೋದಕ ಮಾಡಕ ನೋಡ್ಕೊ. ಗೈಸ್, ಇವಾಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಫುಲ್ ನಾಯ್ಸ್ ಪೊಲ್ಯೂಷನ್ ಇದೆ, ಸೊ ಏನು ಮಾಡೋಕ್ಕಾಗಲ್ಲ.
ಸೊ ಈ ಸರಿ ದೇವಸ್ಥಾನ ಹತ್ರನೂ ಕೂಡ ಗಣೇಶ ಕುಣಿಸಿದ್ರು. ಲಾಸ್ಟ್ ಟೈಮ್ ಇನ್ನೂ ಇನಾಗ್ರೇಷನ್ ಆಗಿರಲಿಲ್ಲ ಅಲ್ವಾ, ಅವ್ರೇನು ಕುಣಿಸಿರ್ಲಿಲ್ಲ. ಈ ಟೈಮ್ ಗಣೇಶ ಕೂಡ ಕುಣಿಸಿದ್ರು, ಚೆನ್ನಾಗಿತ್ತು. ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ನಾವು ಕೂಡ ಮನೆಗೆ ಬಂದ್ವಿ. ನಾವಂತೂ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ. ನಮಗೆ ಹಬ್ಬ ಇಲ್ಲ, ಬಟ್ ಸ್ಟಿಲ್ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಮಾಡ್ತೀವಲ್ವ, ಅದೇ ಹಬ್ಬ ಆಗಿರುತ್ತೆ.
ಆ್ಯಂಡ್ ನೀವೆಲ್ಲ ನಿಮ್ಮ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು. ಆ್ಯಂಡ್ ಆಲ್ಸೋ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದನ್ನು ಕೂಡ ಸ್ವಲ್ಪ ತಿಂದೆ. ನಾನು ಮೋದಕ ಆಲ್ರೆಡಿ ಎರಡು ತಿಂದಿದ್ದೆ, ಅದಕ್ಕೆ ನಂಗೆ ಹೊಟ್ಟೆ ಹಸಿವಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ತೊಗೊಂಡ್ಲಿಲ್ಲ. ಧಾರಿಣಿ ಮತ್ತು ಪಲ್ಲವಿ ತೊಗೊಂಡಿದ್ರು, ಅದರಲ್ಲೇ ಸ್ವಲ್ಪ ಎತ್ಕೊಂಡು ನಾನು ಕೂಡ ತಿಂದೆ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬಂದು ಊಟ ಮಾಡಿ ನಮ್ಮ ಡೇನ ಕಂಪ್ಲೀಟ್ ಮಾಡಿದ್ವಿ. ಆ್ಯಂಡ್ I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, love you all.